ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ ಹದಿನೈದನೇ ಅಧ್ಯಾಯ ನಾಲ್ಕನೆಯ ವಾಕ್ಯ, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದೋ ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿರಿ. ಈ ವಾಕ್ಯದಲ್ಲಿ ನಮ್ಮನ್ನು ಫಲಭರಿತರಾಗಿ ಮಾಡಬೇಕೆಂಬಂತ ದೇವರ ಉದ್ದೇಶದ ಕುರಿತಾಗಿ ಯೇಸುಕ್ರಿಸ್ತನು ತಿಳಿಸುತ್ತಾ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು ಎಂಬುದಾಗಿ. ಅಂದ್ರೆ ನಮ್ಮ ಜೀವಿತವು ಫಲಭರಿತವಾಗಿರುವಂತ ಒಂದು ಆಲೋಚನೆಯನ್ನ ದೇವರು ಕೊಡುತ್ತಾ ಇದ್ದಾರೆ, ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ ಎಂಬುದಾಗಿ. ಅಷ್ಟು ಮಾತ್ರವಲ್ಲ, ದೇವರ ಒಂದು ಆಸೆಯನ್ನು ಕೂಡ ಆತನು ಹೇಳುವವನಾಗಿ ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ನಾವು ಕ್ರಿಸ್ತನಲ್ಲಿಯೂ ಕ್ರಿಸ್ತನು ನಮ್ಮಲ್ಲಿಯೂ ಇರಬೇಕೆಂಬುದೇ ದೇವರ ಸಂಕಲ್ಪವಾಗಿದೆ. ಈ ಒಂದು ಅನ್ಯೋನ್ಯತೆಯನ್ನೇ ದೇವರು ನಮ್ಮಿಂದ ಎದುರು ನೋಡುವಂಥದ್ದು. ಆದರೆ ಈ ದಿವಸಗಳಲ್ಲಿ ಅನೇಕರಿಗೆ ಈ ಒಂದು ಅನ್ಯೋನ್ಯತೆಯ ಪ್ರಾಮುಖ್ಯತೆಯ ತಿಳುವಳಿಕೆ ಇಲ್ಲದೆ ಅದಕ್ಕೋಸ್ಕರ ತವಕ ಪಡದೆ ದೇವರನ್ನು ಎಲ್ಲೋ ಬಿಟ್ಟು ತಾವು ಎಲ್ಲೋ ಜೀವಿಸಿ ಇಷ್ಟ ಬಂದ ಹಾಗೆ ನಡೆದುಕೊಂಡು ದೇವರೊಟ್ಟಿಗಿರುವಂಥ ಸಂಬಂಧವನ್ನ ಕಳೆದುಕೊಂಡು ಜೀವಿಸುತ್ತಾ ಇರುವಂಥವರು ಅನೇಕರು. ಅದರ ನಂತರ ದೇವರ ಬಳಿ ಕೇಳುವುದು, ದೇವರು ನಾನು ಪ್ರಾರ್ಥನೆ ಮಾಡಿದೆನಲ್ಲ, ನಾನು ಉಪವಾಸ ಮಾಡಿದೆನಲ್ಲ, ಕಾಣಿಕೆ ಕೊಟ್ಟೆನಲ್ಲ, ಮತ್ತೆ ನನ್ನ ಜೀವಿತ ಯಾಕೆ ಫಲಭರಿತವಾಗಿ ಇಲ್ಲ ಎಂಬುದಾಗಿ. ಒಂದು ವೇಳೆ ನೀವು ಆ ರೀತಿಯ ಅಂತ ಪ್ರಶ್ನೆಯನ್ನ ಕೇಳುತ್ತಾ ಇರುವುದಾದರೆ ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇರುವಂಥದ್ದು, ದೇವರು ನಿಮ್ಮಿಂದ ಎದುರು ನೋಡುತ್ತಾ ಇರುವಂಥದ್ದು ಒಂದು ಸುಂದರವಾದಂಥ ಸಂಬಂಧವನ್ನ, ಒಂದು ಅನ್ಯೋನ್ಯತೆಯನ್ನ ನೀವು ಆತನಲ್ಲಿಯೂ ಆತ ನಿಮ್ಮಲ್ಲಿಯೂ ನೆಲೆಗೊಂಡಿರುವಂಥ ಒಂದು ಅನುಭವವನ್ನ, ಆ ಒಂದು ಐಕ್ಯತೆಯನ್ನ ದೇವರು ಬಯಸುತ್ತಾ ಇದ್ದಾರೆ. ಅದಕ್ಕೆ ನಿಮ್ಮನ್ನ ಸಮರ್ಪಿಸಿ ಕೊಡುವುದಾದರೆ ನಿಮ್ಮ ಜೀವಿತವು ಎಲ್ಲ ತಡೆಗಳನ್ನು ದಾಟಿ, ಎಲ್ಲ ವಿರೋಧಗಳನ್ನು ಜಯಿಸಿ, ಶತ್ರುವಿನ ಸಕಲ ಕಾರ್ಯಗಳನ್ನು ಲಯ ಮಾಡಿ, ಸೈತಾನನ ಮೇಲೆ ಜಯವನ್ನ ಹೊಂದಿ ಪೂರ್ಣ ಆಶೀರ್ವಾದವನ್ನು, ಪೂರ್ಣ ಮೇಲುಗಳನ್ನು, ಕರ್ತನ ವಾಗ್ದಾನದ ಸಂಪೂರ್ಣತೆಯನ್ನು ಹೊಂದುವಂಥದ್ದಾಗಿದೆ. ಅಷ್ಟು ಮಾತ್ರವಲ್ಲ, ದೇವರು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಿ ತನ್ನ ರಾಜ್ಯವನ್ನು ಕಟ್ಟುವುದಕ್ಕಾಗಿ, ಅದರಲ್ಲಿ ತನ್ನ ಉದ್ದೇಶಗಳನ್ನು ನೆರವೇರಿಸುವುದಕ್ಕಾಗಿಯೂ ನಿಮ್ಮನ್ನು ಉಪಯೋಗಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದ ಹೊರತು ಅದು ಯಾವ ರೀತಿಯಾಗಿ ಫಲ ಕೊಡುವುದಕ್ಕಾಗದೆ ಹೋಗುತ್ತದೋ ಅದೇ ರೀತಿಯಾಗಿ ನೀವು ಕ್ರಿಸ್ತನಲ್ಲಿ ನೆಲೆಗೊಂಡಿದ್ದರೆ ಮಾತ್ರವೇ ನೀವು ಫಲ ಕೊಡುವುದಕ್ಕೆ ಸಾಧ್ಯ ಇಲ್ಲ, ಸಾಧ್ಯವಿಲ್ಲ ಎಂಬುದನ್ನು ಅರಿತವರಾಗಿ ದೇವರು ಬಯಸುವಂತ ಸಂಬಂಧಕ್ಕೆ, ದೇವರು ಆಸೆ ಪಡುತ್ತಾ ಇರುವಂತಹ ಒಂದು ಅನ್ಯೂನ್ಯತೆಗೆ ನಿಮ್ಮನ್ನ ಸಮರ್ಪಿಸಿ ಯಾವಾಗಲೂ ಕೂಡ ದೇವರೊಟ್ಟಿಗೆ ಜೀವಿಸುವಂತ, ಎಡಬಿಡದೆ ಕೃತಜ್ಞತಾ ಸ್ತುತಿಗಳನ್ನ ಸಲ್ಲಿಸುತ್ತಾ, ದೇವರ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವಂತ ಕಾರ್ಯಗಳನ್ನ ಮಾಡುತ್ತಾ ಆತನಿಗೋಸ್ಕರ ಜೀವಿಸುವಂತ ಒಂದು ಜೀವಿತಕ್ಕೆ ನಿಮ್ಮನ್ನು ಒಪ್ಪಿಸಿ ಕೊಡುವುದಾದರೆ ಈ ದಿವಸದಿಂದಲೇ ಬದಲಾವಣೆಗಳನ್ನು ಕಾಣುತ್ತೀರಾ, ವಿಶೇಷವಾದಂಥ ಆಶೀರ್ವಾದಗಳು ಉಂಟಾಗಲಿವೆ. ಆ ರೀತಿಯಾಗಿ ದೇವರ ಅನ್ಯೂನ್ಯತೆಗೂ ಆತನೊಟ್ಟಿಗೆ ನಡೆಯುವಂಥ ಅನುಭವಕ್ಕೂ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಾವು ಫಲಭರಿತವಾದಂಥ ಜೀವಿತವನ್ನು ಜೀವಿಸಬೇಕೆಂಬುದಾಗಿ ನೀನು ಆಗ್ರಹಿಸುವವನಾಗಿ ಅದಕ್ಕೋಸ್ಕರಪ್ಪ ನಮಗೆ ಆಲೋಚನೆಯನ್ನ ಕೊಟ್ಟು ನೀವು ನನ್ನಲ್ಲಿ ನೆಲೆಗೊಂಡಿರ್ರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನೆಂಬುದಾಗಿ ಅಪ್ಪ ನಿನ್ನ ಹೃದಯದ ಬಯಕೆಯನ್ನು ತಿಳಿಸಿರುವುದನ್ನು ಅರಿತ ಮೇಲೂ ಕೂಡ ಅಪ್ಪ ಹೃದಯವನ್ನು ಕಠಿಣ ಪಡಿಸಿಕೊಳ್ಳದೆ ನಿನ್ನ ಮುಂದೆ ಒಪ್ಪಿಸಿ ಕೊಡುವುದಕ್ಕೆ, ನಿನ್ನ ಪ್ರೀತಿ ಮುಂದೆ ಅಪ್ಪ ಒಪ್ಪಿಸಿ ಕೊಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆ ರೀತಿಯಾಗಿ ಒಪ್ಪಿಸಿಕೊಡ್ತಿರುವಂಥ ಒಬ್ಬೊಬ್ಬರನ್ನ ಅಪ್ಪ ನಿನ್ನ ಮಮತೆಯ ಸ್ಪರ್ಶವು ಆವರಿಸಿಕೊಳ್ಳಲಿ. ಅವ್ರ ಹೃದಯಗಳಲ್ಲಪ್ಪ ನಿನ್ನ ಪ್ರೀತಿಯ ರಸವು ತುಂಬಲಿ ಕರ್ತನೆ. ನೀನವರನ್ನ ಅಪ್ಪ ಸಂತೈಸು ರಾಜ, ಬಲಪಡಿಸು ಕರ್ತನೆ. ಮುರಿದಂಥ ಅವಸ್ಥೆಗಳನ್ನ ಮಾರ್ಪಡಿಸು ರಾಜ, ಕುಗ್ಗಿ ಹೋದಂಥ ಹೃದಯಗಳನ್ನ ಬಲಪಡಿಸು, ಜೀವಿತಗಳನ್ನ ಸ್ಥಿರಪಡಿಸು ಕರ್ತನೆ. ಅಪ್ಪ ಸೋತು ಹೋದಂಥವರಿಗೆ ವಿಶೇಷ ತ್ರಾಣವನ್ನು ಕೊಟ್ಟು, ವಿಶೇಷ ಬಲವನ್ನು ಕೊಟ್ಟು ಕೃಪೆಯಿಂದ ಘನಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ಎಲ್ಲವೂ ಕೂಡ ಆಶೀರ್ವಾದವಾಗಿಯೂ ಫಲಭರಿತವಾಗಿಯೂ ಸಂಪೂರ್ಣತೆ ಉಳ್ಳದಾಗಿಯೂ ಬದಲಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಜೀವಿತಗಳು ಆಶೀರ್ವದಿಸಲ್ಪಡಲಿ, ಮಹಿಮೆಯಾಗಿ ಮಾರ್ಪಡಲಿ ಯೇಸುವಿನ ನಾಮದಲ್ಲಿ. ಕರ್ತನ ಆಗ್ರಹಗಳು, ಕರ್ತನ ಉದ್ದೇಶಗಳು ನೆರವೇರಲಿ ಯೇಸುವಿನ ನಾಮದಲ್ಲಿ. ಕ್ರಿಸ್ತನೊಟ್ಟಿಗಿರುವಂಥ ಅನ್ಯೂನ್ಯತೆಯಲ್ಲಿ ಹೇರಳ ಫಲ ಕೊಡುವಂಥ ಜೀವಿತಗಳಾಗಿ ಪ್ರತಿಯೊಬ್ಬೊಬ್ಬರು ಕೂಡ ಮಾರ್ಪಡಲಿ ಎಂದು ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ ಸ್ತೋತ್ರ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾರ್ಪಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.